ಇವೆಲ್ಲ ಸಣ್ಣ ಸಣ್ಣ ವಿಷಯಗಳು. ಎಷ್ಟೋ ಜನಕ್ಕೆ ನಾವು ಡೈಲಿ ರುಟೀನ್ ಲೈಫ್ ಲೀಡ್ ಮಾಡ್ತಾ ಇರಬೇಕಾದ್ರೆ ಈ ಥರದ್ದು ಒಂದು ನಾವು ಫೇಸ್ ಮಾಡ್ತಾ ಬರ್ತಿದ್ದೀವಲ್ಲ ಅನ್ನೋದೇ ಅರ್ಥ ಆಗ್ತಾ ಇರಲ್ಲ. ಸೊ ಅಂಥ ಸಂದರ್ಭದಲ್ಲಿ ಇಂಥ ಒಂದು ಶಾರ್ಟ್ಸ್ಗಳನ್ನೆಲ್ಲ ನೋಡಿದಾಗ ನಮ್ಗನ್ಸುತ್ತೆ, ಓ ನಾವು ಹೀಗೆ ಮಾಡ್ತಾ ಇದ್ವಲ್ಲ ಅಂತ ಒಂದು ಪಾಯಿಂಟ್ ಬರುತ್ತೆ. ಸೊ ಅಂತ ಹೇಳಿದ್ರೆ ಕೆಲವೊಂದು ಸರ್ತಿ ನಾವು ಹೆಂಗೆ ಹೆಂಗೆ ಮನುಷ್ಯರನ್ನೆಲ್ಲ ತಪ್ಪು ತಿಳ್ಕೊಳ್ತೇವೆ ಅಂತ ಹೇಳಿದ್ರೆ, ಕೆಲವೊಮ್ಮೆ ನಮಗೆ ಆ ಪಶ್ಚಾತ್ತಾಪ ಆದರೂ ಕೂಡ ಅದೊಂಥರ ಪ್ರಾಯಶ್ಚಿತ್ತವೇ ಇಲ್ಲ ಅನ್ನೋ ಥರ ಒಂದು ಮಹಾ ದೊಡ್ಡ ಪಾಪ ಮಾಡ್ದಂಗೆ ಆ ಒಳಗಿಂದೊಳಗೆ ಅನಿಸ್ಬಿಡತ್ತೆ. ಹಲೋ, ಹಾಯ್, ನಮಸ್ಕಾರ. ನಾನು ಡಾಕ್ಟರ್ ಶೈದೇವಿ ಸಿದ್ದೆ ಮರವಂತೆ, ಡಾಕ್ಟರ್ ಜ್ಯೋತಿ ಜೀವನ್ ಸ್ವರೂಪ್ ಅಂತ ಹೇಳಿ. ರೀಸೆಂಟಾಗಿ ನನಗೆ KM Harish M Doddi ಅವರು ಅವರ ಒಂದು guilty ಫೀಲಿಂಗ್ ಅನ್ನೋ ಒಂದು guilty Feel ಅಂತ ಹೇಳಿ ಒಂದು ಶಾರ್ಟ್ ಫಿಲಮ್ ಮಾಡಿದರು. ಆ ಶಾರ್ಟ್ ಫಿಲಮ್ ಬಗ್ಗೆ ರಿವ್ಯೂ ಮಾಡಿದಾಗ, ಅದನ್ನು ಫುಲ್ ನೋಡಿದಾಗ ನನಗೆ ಒಂದು ರೀಸೆಂಟಾಗಿ ಒಂದು ವರ್ಷ ಅಂದರೆ ಒಂದು 10-12 ವರ್ಷಗಳ ಹಿಂದೆ ನಾನು ನನ್ನ ಸ್ನೇಹಿತೆ, ಆ್ಯಕ್ಚುಲಿ ಅವಳ ಹೆಸರು ಪಿಂಕಿ ಮೇವಾಡ ಅಂತ ಹೇಳಿ, ನಾವು ಮುಂಬೈದಲ್ಲಿ ಸ್ಟಡಿ ಮಾಡ್ತಾ ಇರುವಾಗ ನನಗೆ ಏನೋ ಹೆಲ್ಪ್ ಬೇಕಿತ್ತು ಆ ಟೈಮಲ್ಲಿ. ಆ ಟೈಮಲ್ಲಿ ನನ್ನ ಜೊತೆಗಿರುವಂಥ ಮತ್ತೊಬ್ಬರು ತೇಜಲ್ ಪೇಜ್ಲೆ ಅಂತ ಅವ್ರು ಇದ್ದಾರೆ. ಅವ್ರು ಹೇಳಿದರು, ಅವಳು ಆ್ಯಕ್ಚುಲಿ ತುಂಬ ಬ್ಯಾಕ್ಗ್ರೌಂಡಿಂದ ರಿಚ್ ಫ್ಯಾಮಿಲಿಯಿಂದ ಬರ್ತಿರ್ಬೇಕಾದ್ರೆ ಅವಳು ಕಾರಲ್ಲೇ ಬರೋಳು, ಹಾಗೆ ಕಾರಲ್ಲೇ ಹೋಗೋಳು, ಕಾಲೇಜಿಗೆ ಬರ್ತಾ ಆ ರೀತಿ ಮಾಡ್ತಾಯಿದ್ಲು. ಸೊ ನಾವೇನೋ ತೇಜಲ್ ಪೇಜಲ್ಲಿ ಅವರ ಜೊತೆಗೆ ನಾವು ಸ್ಕೂಟಿಯಲ್ಲಿ ಕೆಲವೊಂದು ಕಡೆ ಡ್ರಾಪ್ ತಗೊಳ್ತಾ ಇದ್ವಿ. ಹಾಗೆ ತಗೊಂಡಾಗ ಒಂದ್ಸರಿ ಹೀಗೆ ಸಡನ್ನಾಗಿ ಒಂದು ವಾರ ಅವಳು ಕಾಲೇಜಿಗೆ ಬಂದಿರಲಿಲ್ಲ. ಆ ಟೈಮಲ್ಲಿ ನಾವು ಒಂದು ಸಡನ್ನಾಗಿ ಹಠಾತ್ತನೆ ನಮಗೆ ಆವಾಗ ಕ್ಲಾಸ್ ಅಂತ ಇತ್ತು, ಕೋಚಿಂಗ್ ಕ್ಲಾಸ್ ಅಂತೇಳಿ. ಆ ಕೋಚಿಂಗ್ ಕ್ಲಾಸಲ್ಲಿ ಮೀಟ್ ಮಾಡುವಾಗ ಅವಳ ಹತ್ರ ನಾನು ಅವಳು ನನಗೆ ಸಿಕ್ಕಿ ತುಂಬ ಟೈಮ್ ಆಯಿತು ಮಾತಾಡಿ ಅಂತೇಳಿ ತುಂಬ ಕ್ಲೋಸ್ನೆಸ್ ಆಗಿದ್ವಿ. ಯಾಕಂದರೆ ಕಾಲೇಜಿಗೆ ಬಂದಾಗ ನಾನೆಲ್ಲಾದರೂ ಕಾಲೇಜಿಗೆ ಬಂದಿಲ್ಲ ಅಂದರೆ ನಾನು ಅವಳ ನೋಟ್ಸನ್ನು ತಗೊಂಡು ನಾನು ಬರಿತಾ ಇದ್ದೆ, ನನ್ನ ನೋಟ್ಸನ್ನು ತಗೊಂಡು ಅವಳು ಬರಿತಾ ಇದ್ಲು, ಎಲ್ಲಾದರೂ ಅವಳು ಬಂದಿಲ್ಲ ಅಂದರೆ ಕಾಲೇಜಿಗೆ. ಸೊ ಈ ರೀತಿ ಒಂದು ಒಳ್ಳೆಯ ಬಾಂಡೇಜ್ ಇತ್ತು. ಆ ಬಾಂಡೇಜು ಕೆಲವರಿಗೆ ಅಂದರೆ ಕೆಲವರು ತುಂಬ ಅಸೂಯೆ ಪಡೋಕೆ ಶುರು ಮಾಡಿದ್ರು, ಇವರು ಇಷ್ಟು ಚೆನ್ನಾಗಿದ್ದಾರಲ್ಲ ಹಾಗೆ ಹೀಗೆ ಅಂತೇಳಿ. ಸೊ ಆ ಟೈಮಲ್ಲಿ ನಾನು ಒಮ್ಮೆ ಏನೋ ಒಂದು ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಾಗ, ಅಂದರೆ ನನಗೆ ಏನೋ ಫೈನಾನ್ಷಿಯಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಇದ್ದಿತ್ತು ಬೇರೆ ಎಲ್ಲ ಕೋರ್ಸಸ್ ಮಾಡುವಾಗ. ಆ ಸಂದರ್ಭದಲ್ಲಿ ನಮ್ಮ ಕೆಲ ಸ್ನೇಹಿತರದ್ದು, ನಿಮ್ಮ ಪಿಂಕಿ ಮೇವಾಡ ಕಾರಲ್ಲೇ ತಿರ್ತಾಳೆ, ಅವಳು ಸಹಾಯ ಮಾಡ್ತಾಳ ಹಾಗೆ ಹಿಂಗೆ ಅಂತೆಲ್ಲ ಯೋಚನೆ ಮಾಡಿದ್ರು. ಸೊ ಸಡನ್ನಾಗಿ ನಾನು ಬರ್ತಾ ಇರ್ಬೇಕಾದ್ರೆ ನನ್ನ ಒಂದ್ಸರಿ ಕಾಲ್ ಮಾಡಿದ್ಲು ಅವಳು ಕಾಲೇಜಿಂದ ಮನೆಗೆ ಹೋದ್ಮೇಲೆ. ನಾನು ಏನೋ ಸ್ವಲ್ಪ ಡಲ್ಲಲ್ಲಿದ್ದೆ, ಏನು ಪ್ರಾಬ್ಲಮ್ ಏನಾಯಿತು ಅಂತ ಕೇಳಿದಾಗ ನನಗೆ ಹೇಳಲಿಕ್ಕಾಗಲಿಲ್ಲ. ಯಾಕಂದರೆ ಫ್ರೆಂಡ್ಸ್ ಹತ್ರ ಅದೆಲ್ಲ ಪರ್ಸ್ನಲ್ ಮ್ಯಾಟರ್ಸ್ ಆಗಿರ್ಬೋದು, ಪ್ರೊಫೆಷ್ನಲ್ ಆಗಿರ್ಬೋದು, ಏನೇ ಇದ್ದರು ಅದನ್ನು ಶೇರ್ ಮಾಡೋದು ಒಳ್ಳೇದಲ್ಲ ಅಂತ ಹೇಳಿ ಸುಮ್ಮನಾದೆ. ಆದರೂ ನೆಕ್ಸ್ಟ್ ಡೇ ಬಂದು ಅವಳೇನು ಮಾಡಿದ್ಲು ಅಂತ ಹೇಳಿದರೆ, ಸೊ ನೆಕ್ಸ್ಟ್ ಡೇ ಕ್ಲಾಸಿಗೆ ಬಂದೆ. ಕ್ಲಾಸಿಗೆ ಬಂದಾಗ ಆಗಲೂ ಅವಳು ಕೇಳಿದ್ಲು, ನಿನ್ನೆ ನಾನು ಕೇಳಿದಾಗ ಏನು ಹೇಳಿಲ್ಲಲ್ಲ ನೀನು, ಏನು ಪ್ರಾಬ್ಲಮ್ ಆಯಿತು ಹಾಗೆ ಹೀಗೆಲ್ಲ ಕೇಳಿದ್ಲು. ನಾನು ಏನೂ ಸಹ ಹೇಳ್ಕೊಂಡಿಲ್ಲ. ನೆಕ್ಸ್ಟ್ ಏನು ಮಾಡಿದ್ಲು, ಮತ್ತೆ ಪುನಃ ಫೋನ್ ಮಾಡಿದ್ಲು. ಫೋನ್ ಮಾಡಿದಾಗ ಬ್ಯಾಕ್ ಟು ಬ್ಯಾಕ್ ಫೋನ್ ಮಾಡಿ ಮತ್ತೆ ಮೆಸೇಜ್ ಮಾಡಿ ಕೇಳಿದಾಗ ನಾನು ಹೇಳಿದೆ, ನಾನು ರೀಸೆಂಟಾಗಿ ಕೋಚಿಂಗ್ ಕ್ಲಾಸಿಗೆ ಒಂದು ಇನ್ಸ್ಟಾಲ್ಮೆಂಟ್ ಕಟ್ಟಲಿಕ್ಕೆ ಬಾಕಿ ಇತ್ತು, ಅದು ಸ್ವಲ್ಪ ಲೇಟ್ ಆಗ್ತಾಯಿದೆ. ಸೊ ಆವಾಗ ನಾನು ಪಾರ್ಟ್ ಟೈಮ್ ಜಾಬ್ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ನನಗೆ ಸ್ಯಾಲ್ರಿ ಕೂಡ ಆಗಿರಲಿಲ್ಲ. ಸೊ ಆ ಟೈಮಲ್ಲಿ ಹಾಗೆ ಹೇಳಿದಾಗ ಅವಳು ಒಂದೇ ಮಾತಾಡಿದ್ಲು. ಯಾಕಂದರೆ ಅವಳು ಆ ಟೈಮಲ್ಲೂ ಕೂಡ ರಿಚ್ ಫ್ಯಾಮಿಲಿಯಿಂದ ಬಂದಿದ್ರು ಕೂಡ ಅವಳದ್ದು ವೈಯಕ್ತಿಕ ಅಂದರೆ ಕಾಲೇಜ್ ಎಕ್ಸ್ಪೆಂಡಿಚರ್ಸ್ ಏನಿದೆ ಅದಕ್ಕೆಲ್ಲ ಅವಳೇ ನೋಡ್ಕೊಳ್ತಾ ಇದ್ಲು. ಆ ಟೈಮಲ್ಲಿ ಅವಳು ಅವಳ ಪರ್ಸ್ನಲ್ ಲೈಫಲ್ಲಿ ಏನು ಒಂದು ಇದಿದೆ ಅಂದರೆ ಅವಳ ಪರ್ಸ್ನಲ್ ಅರ್ನಿಂಗ್ ಅಂತ ಏನಿದೆ, ಆ ಶಾರ್ಟ್ ಕಟ್ಟಲ್ಲಿ ಅವಳು ಅಂದರೆ ಈಗ ಅವಳಿಗೇನು ಬೇಕೋ ಕಾಲೇಜ್ ಎಕ್ಸ್ಪೆಂಡಿಚರ್ ಆಗಿರ್ಬೋದು, ಅವಳಿಗೆ ವೈಯಕ್ತಿಕ ಖರ್ಚಿಗೆ ಪರ್ಸ್ನಲ್ ಪಾಕೆಟ್ ಮನಿ ಅಂತ ಏನು ಬೇಕೋ ಅದು ಅವಳೇ ಸಂಪಾದನೆ ಮಾಡ್ಕೊತಾ ಇದ್ಲು. ಆವಾಗ ನಾನು ಸಡನ್ನಾಗಿ ಅವಳಿಗೆ ಹೇಳಿದೆ, ಸೊ ಈ ರೀತಿ ಪ್ರಾಬ್ಲಮ್ ಇದೆ, ನನಗೇನಿಲ್ಲ ಅಂದ್ರೂ ಸ್ವಲ್ಪ ಸಮಯ ಬೇಕಾಗ್ತದೆ ಅಂತೆಲ್ಲ ಹೇಳಿದೆ. ಆ ಸಂದರ್ಭದಲ್ಲಿ ಅವಳು ನನಗೆ ಒಂದೇ ಮಾತು ಹೇಳಿದ್ಲು, ಹೌದಾ ಈ ಥರ ಪ್ರಾಬ್ಲಮ್ ಇದೆಯಾ ಅಂತ ಹೇಳಿದ್ಲು. ಆಮೇಲೆ ಹಾಗೆ ಫೋನ್ ಇಟ್ಬಿಟ್ಲು. ಆವಾಗ ನನ್ನ ಜೊತೆಗಿದ್ದಂಥ ಸ್ನೇಹಿತರು ಹೇಳಿದ್ಲು, ನೀನು ನಿಮ್ಮ ಫ್ರೆಂಡಿಗೆ ಹೇಳಿದ್ಯಾ ಹಾಗೆ ಹೀಗೆ ಅಂತ ಹೇಳಿದರು. ನಾನು ಹೌದು ಹೇಳಿದ್ದೀನಿ, ಏನು ಮಾಡಿದ್ಲು, ಫೋನ್ ಕಟ್ ಮಾಡಿದ್ಲು ಅಂತ ಹೇಳಿದೆ. ಆ ಟೈಮಲ್ಲಿ ಅವ್ರು ಹೇಳಿದ್ರು, ನೋಡಿ ಶ್ರೀಮಂತರು ಸ್ನೇಹಿತರೆಲ್ಲ ಹಿಂಗೆ ಹಾಗೆ ಅಂತೆಲ್ಲ ನನಗೆ ನೆಗೆಟಿವ್ ಫೀಲ್ ಅವ್ರ ಮೇಲೆ ಬರೋ ಹಾಗೆ ಮಾಡಿದ್ರು. ಬಟ್ ಎಲ್ಲೋ ಒಂದು ಕಡೆ ನಂಗೆ ಹೋಪ್ಸ್ ಇತ್ತು, ಇಲ್ಲ ಅವಳು ಫೋನ್ ಕಟ್ ಮಾಡಿದ್ಲು ಅಂದರೆ ಏನೋ ಒಂದು ಉದ್ದೇಶ ಇರ್ಬೋದು ಅಂತ ಸುಮ್ಮನಾದೆ. ಬಟ್ ಆ ನಂತರ ದಿನಗಳಲ್ಲಿ ಏನಾಯಿತು, ನೆಕ್ಸ್ಟು ನನಗೆ ನಾನಿದ್ದಿದ್ದು ಜೋಗೇಶ್ವರಿಯಲ್ಲಿ, ಮುಂಬೈಯಲ್ಲಿ. ಆವಾಗ ರೈಲ್ವೆ ಸ್ಟೇಷನಿಗೆ ಬರ್ಲಿಕ್ಕೆ ಹೇಳಿದ್ರು. ಸ್ಟೇಷನಿಗೆ ಬಂದು ಆವಾಗೆಲ್ಲ ಅಂದರೆ ಈಗ ಗೂಗಲ್ ಪೇ ಫೋನ್ ಪೇ ಎಲ್ಲ ಇದ್ದಂಗೆ ಇರಲಿಲ್ಲ. ಸೊ ಆ ಟೈಮಲ್ಲಿ ಅವಳು ಏನು ಮಾಡಿದ್ಲು, ನನಗೆ ಫೋನ್ ಮಾಡಿ ನೀನು ಇಂತಲ್ಲಿಗೆ ಬಾ ಅಂತ ಹೇಳಿದ್ಲು. ಸರಿ ಅಂತ ಹೇಳಿದೆ. ಅವಳು ಗೋರೆಗಾಂವದಿಂದ ಬರಬೇಕು. ಆ್ಯಕ್ಚುಲಿ ನಾನು ಬಂದಾಗ ಅವಳು ನನಗೇನು ಶಾರ್ಟೇಜ್ ಬಂದಿತ್ತು, ಆ ಇನ್ಸ್ಟಾಲ್ಮೆಂಟ್ ಅಷ್ಟೇ ಕಟ್ಟೋದು ಬೇಡ, ಪೂರ್ತಿ ಅಮೌಂಟ್ ಏನಿದೆ ಅದು ಕಟ್ಟು, ನಾನು ಸ್ವಲ್ಪ ಸೇವಿಂಗ್ಸ್ ಮಾಡಿದೆ ಅಂತ ಹೇಳಿ ಹಣ ಕೊಟ್ಟೆ. ಸೊ ಅಲ್ಲಿಂದ ಕೆಲವು ಫ್ರೆಂಡ್ಸಿಗೆ ಅನಿಸ್ತು, ಇದು ರಿಯಲ್ ಫ್ರೆಂಡ್ಶಿಪ್ಪು, ಟ್ರೂ ಫ್ರೆಂಡ್ಶಿಪ್ ಅಂತ ಹೇಳಿ. ಆ ಫ್ರೆಂಡ್ಶಿಪ್ ಇವತ್ತಿನ ತನಕನೂ ಕೂಡ ನಾನು ಅಷ್ಟೇ, ಅಂದರೆ ನಾನು ಆ ಮುಂಬೈ ಬಿಟ್ಟು ಈಚೆಗೆ ಬಂದರೂ ಕೂಡ ಇವತ್ತಿನ ತನಕನೂ ಕೂಡ ಅದು ಅಂದರೆ ಇನ್ನೂ ಅಷ್ಟು ಒಳ್ಳೆ ರೀತಿಯಲ್ಲಿದೆ. ಈಗಲೂ ಕೂಡ ನಾವು ಟಚಲ್ಲಿದ್ದೇವೆ. ಅವಳು ಗುಜರಾತಿ ಫ್ರೆಂಡ್ ಆಗಿದ್ರು ಕೂಡ, ನಾನು ಕರ್ನಾಟಕದವರಾಗಿದ್ರು ಕೂಡ ಅಷ್ಟು ಒಳ್ಳೆ ಬಾಂಡೇಜ್ ಇವತ್ತಿಗೂ ಮೇಂಟೈನ್ ಮಾಡ್ತಾ ಇದ್ದೀವಿ. ಈ ಒಂದು ವಿಷಯ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಮೊನ್ನೆ ನಮ್ಮ KM Harish Doddi sir ಅವರು ಒಂದು ಶಾರ್ಟ್ ಫಿಲಮ್ ಮಾಡಿದಾಗ ಅದಕ್ಕೆ ಕತೆ, ಚಿತ್ರಕಥೆ, ಸಂಭಾಷಣೆ ಎಲ್ಲ ಅವರದ್ದೇ, ನಿರ್ದೇಶನ ಕೂಡ ಅವರೇ ಮಾಡಿದ್ದಾರೆ. ಸೊ ಅದನ್ನು ಮಾಡಿದಾಗ ನನ್ಗನ್ಸಿದ್ದು, ಮನುಷ್ಯ ಆದವನು ಆಯಾಯ ಪರಿಸ್ಥಿತಿಗೆ ಅನುಗುಣವಾಗಿ ಮನಸ್ಥಿತಿಯನ್ನ ಚೇಂಜ್ ಮಾಡ್ಕೊಳ್ತಾ ಹೋಗ್ತಾನೆ. ಬಟ್ ಅಲ್ಲಿ ಅವರು ತೋರಿಸಿರೋದೇ, ನಾನು ಕೆಲವು ಸತಿ ನಮ್ಮ ಮನಸ್ಸಲ್ಲಿ ಏನೋ ಇರುತ್ತೆ, ಓ ಇವ್ರು ಹೆಲ್ಪ್ ಮಾಡಲ್ಲ, ಏನೋ ಮಾಡಲ್ಲ, ಹಾಗೆ ಹೀಗೆ. ಅಂಥದ್ದೇ ಒಂದು ಶ್ರೀಮಂತರ ಫ್ಯಾಮಿಲಿಯನ್ನ ತಗೊಂಡು ಅದನ್ನ ತುಂಬಾ ಸ್ಲೋ ಮೋಷನ್ ಅಲ್ಲಿ ಆ ಫೀಲಿಂಗ್ಸ್ ಅನ್ನ ತಗೊಂಡು ಹೋಗಿ ಅಲ್ಲಿ ಅವಳ ಅಣ್ಣ ಅನ್ಕೊಂಡಿರ್ತಾರೆ, ಏನೋ ಒಂದು ಏನೋ ಒಬ್ಬರು ಅನ್ನ ಕೊಟ್ಟವರು, ಇನ್ನೊಬ್ಬರು ಆಸರೆ ಆದವರು ಅಂತ ಹೇಳಿ ಅವರವ್ರ ನಡುವೆ ಅಡ್ಜಸ್ಟ್ಮೆಂಟ್ ಮಾಡೋಕೆ ಹೋಗಿ ಅವನಿಗೇನಾಗಿರುತ್ತೆ ಅಂದರೆ, ಈ ಥರ ಒಂದು ಲೈಫ್ ಆಗ್ತಾ ಇದೆಯಲ್ಲ, ಈ ದಣಿಗಳು ಇಷ್ಟು ಕೆಟ್ಟವರ ಅಂತ ಯೋಚನೆ ಮಾಡಿರ್ತಾನೆ. ಬಟ್ ಅಲ್ಲಿ ಹೋದಾಗ ಬೇರೆ ಒಂದು ಅಂದರೆ ಬೇರೆ ಒಂದು ದಾರಿ, ಅಂದರೆ ಇಮೋಷನಲ್ಗೆ ಹಲವಷ್ಟು ದಾರಿಗಳಿದೆ ಅನ್ನೋದನ್ನು ಅಲ್ಲಿ ಅವರು ಪ್ರೂವ್ ಮಾಡಿ ತೋರಿಸಿದ್ದಾರೆ. ಯಾಕಂತೇಳಿ ಇಂಥ ಒಂದು ಸಾಮಾನ್ಯ ನಮ್ಮ ಡೈಲಿ ರುಟೀನ್ ಲೈಫಲ್ಲೂ ಕೂಡ ಈ ಥರ ಇದ್ದೇ ಇರುತ್ತೆ. ಯಾಕಂದರೆ ನಾವು ಕೆಲವೊಂದು ಸರ್ತಿ ಯಾರೋ ಏನೋ ಹೆಲ್ಪ್ ಕೇಳಿದಾಗ ಅಥವಾ ಯಾರೋ ಏನೋ ನಮಗೇನೋ ಒಳ್ಳೆ ಉದ್ದೇಶ ಇಟ್ಕೊಂಡು ನಮಗೆ ಸಹಾಯ ಮಾಡೋಕ್ಕೆ ಬಂದಾಗ ಆಗಿರ್ಬೋದು, ಅಥವಾ ನಮ್ಮ ಜೊತೆ ನಿಂತ್ಕೊಂಡಾಗ ಆಗಿರ್ಬೋದು, ಏನೇ ಆಗಿದ್ರೂ ಕೂಡ ಅವರು ಸಡನ್ನಾಗಿ ನಮ್ಗೇನು ಅನಿಸುತ್ತೆ, ಓ ಇವರು ನಮ್ಗೆ ಹೆಲ್ಪ್ ಮಾಡಲ್ಲ ಅಂತ ನೆಗೆಟಿವ್ ಫೀಲ್ ಬರುತ್ತೆ. ಬಟ್ ಅದೇ ರೀತಿ ಹಾಗೆ ಆ ಫಿಲ್ಮಲ್ಲೂ ಕೂಡ ಹಾಗೆ ತಗೊಂಡಿದ್ದಾರೆ. ಅಂದರೆ ಇವೆಲ್ಲ ಸಣ್ಣ ಸಣ್ಣ ವಿಷಯಗಳು ಎಷ್ಟೋ ಜನಕ್ಕೆ ನಾವು ಡೈಲಿ ರುಟೀನ್ ಲೈಫ್ ಲೀಡ್ ಮಾಡ್ತಾ ಇರಬೇಕಾದ್ರೆ ಈ ಥರದ್ದು ಒಂದು ನಾವು ಫೇಸ್ ಮಾಡ್ತಾ ಬರ್ತಿದ್ದೀವಲ್ಲ ಅನ್ನೋದೇ ಅರ್ಥ ಆಗ್ತಾ ಇರಲ್ಲ. ಸೊ ಅಂಥ ಸಂದರ್ಭದಲ್ಲಿ ಇಂತಹ ಒಂದು guilt Feel ಅಂತ ಏನು ಅವ್ರು ಕೊಟ್ಟಿದ್ದಾರೆ, ಆ ಶಾರ್ಟ್ ಮೂವಿಗೆ guilt Feel ಅಂತ ಒಂದು ಏನು ಹೆಸರು ಕೊಟ್ಟಿದ್ದಾರೆ, ಅದು ರಿಯಲಿ ತುಂಬ ಚೆನ್ನಾಗಿದೆ. ಯಾಕಂತ ಹೇಳಿದ್ರೆ ಕೆಲವೊಂದು ಸರ್ತಿ ನಾವು ಹೆಂಗೆ ಹೆಂಗೆ ಮನುಷ್ಯರನ್ನೆಲ್ಲ ತಪ್ಪು ತಿಳ್ಕೊಳ್ತೇವೆ ಅಂತ ಹೇಳಿದ್ರೆ, ಕೆಲವೊಮ್ಮೆ ನಮಗೆ ಆ ಪಶ್ಚಾತ್ತಾಪ ಆದರೂ ಕೂಡ ಅದೊಂಥರ ಪ್ರಾಯಶ್ಚಿತ್ತವೇ ಇಲ್ಲ ಅನ್ನೋ ಥರ ಒಂದು ಮಹಾ ದೊಡ್ಡ ಪಾಪ ಮಾಡ್ದಂಗೆ ಆ ಒಳಗಿಂದೊಳಗೆ ಅನಿಸ್ಬಿಡತ್ತೆ. ಹಾಗಾಗಿ ಇನ್ಮುಂದೆ ಇಂತಹ ಒಂದು ಒಳ್ಳೊಳ್ಳೆ, ಅಂದರೆ ಸಾಮಾನ್ಯ ಜನರು ಸಣ್ಣ, ಅಂದರೆ ಅವರವರ ವೈಯಕ್ತಿಕ ಜೀವನದಲ್ಲೇ ಮಾಡುವಂಥ ಸಣ್ಣ ಪುಟ್ಟ ತಪ್ಪುಗಳು ಅದು ನಮಗೆ ಸಡನ್ನಾಗಿ ಗೊತ್ತಾಗಲ್ಲ. ಇಂತಹ ಒಂದು ಮೂವಿಗಳನ್ನು ಅಥವಾ ಇಂಥ ಒಂದು ಶಾರ್ಟ್ಸ್ಗಳನ್ನೆಲ್ಲ ನೋಡಿದಾಗ ನಮ್ಗನ್ಸುತ್ತೆ, ಓ ನಾವು ಹೀಗೆ ಮಾಡ್ತಾ ಇದ್ವಲ್ಲ ಅಂತ ಒಂದು ಪಾಯಿಂಟ್ ಬರುತ್ತೆ. ಸೊ ಇಂತಹ ಒಂದು ಅದ್ಭುತವಾದಂತಹ ಕಿರುಚಿತ್ರವನ್ನು ಕೊಟ್ಟಂತಹ KM ದೊಡ್ಡಿ ಅವರಿಗೆ ಮತ್ತು ಅವರ ಒಂದು ಇಡೀ ಟೀಮ್ಗೆ ನಾನು ಹೃತ್ಪೂರ್ವಕ ಅಭಿವಂದನೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಏನಾಯ್ತು ಇಂಟರ್ವ್ಯೂ?
ಅದಕ್ಕೆ ಬದಲಾಗಿ ನೀನು ನನಗೊಂದು ಹೆಲ್ಪ್ ಮಾಡಬೇಕಾಗುತ್ತೆ.
ಬೀಗ ಹಾಕ್ಬಿಟ್ಟವನೆ, ಬರೋದಂದ್ರೆ ಗೊತ್ತಾಗ್ಬಿಡ್ತಾನೆ ಇವನಿಗೆ. ಯಜಮಾನ್ರು ನಾಳೆ ಪುಟ್ಟಿ ನಮ್ಮ ಮನೆ ಕರ್ಕೊಬರಕ್ಕೆ ಹೇಳಿದ್ದಾರೆ.
ಹಾಗಾಗಿ ಈ ಒಂದು guilt Feel ಅನ್ನುವಂಥ ಶಾರ್ಟ್ ಮೂವಿ, ಅದರಲ್ಲಿ ಏನು ಕಿರುಚಿತ್ರ ಏನು ಮಾಡಿದ್ದಾರೆ, ಸೊ KM Harish ದೊಡ್ಡಿಯವರು ತುಂಬ ಅಂದರೆ ಮನುಷ್ಯನ ಸಹಜ ಬದುಕಿನಲ್ಲಿ ಏನೇನು ಮಿಸ್ಟೇಕ್ಸ್ಗಳಾಗ್ತವೆ ಅಂತಹ ಒಂದು ಭಾವನೆಗಳನ್ನು ಹೊರಗೆ ತಂದು ಆ ಭಾವನೆಗಳಿಗೆ ಅತೀತವಾಗಿ ಇರುವಂತಹ ಒಂದಷ್ಟು ಕಾನ್ಸೆಪ್ಟ್ಗಳನ್ನು ತೆರೆ ಮೇಲೆ ತರುವಂಥ ಪ್ರಯತ್ನ ಮಾಡಿದ್ದಾರೆ. ಆ ಪ್ರಯತ್ನ ಮಾಡುವಂಥ ಸಂದರ್ಭದಲ್ಲಿ ಯಾರು ಅದನ್ನು ಈಗ ಉದಾಹರಣೆಗೆ ಕಿರುಚಿತ್ರ ನೋಡಿದಾಗ ಕೆಲವರಿಗೆ ಅನ್ಸುತ್ತೆ ಇದೇನು, ಆ್ಯಕ್ಚುಲಿ ನನ್ನ ಕನ್ಸೆಪ್ಷನ್ ಕೂಡ ಹಾಗೆ ಇತ್ತು. ಸ್ಟಾರ್ಟಿಂಗ್ ಫಿಲ್ಮ್ ನೋಡ್ತಾ ನೋಡ್ತಾ ಹೋದ ಹಾಗೆ ಸಡನ್ಲಿ ಅಲ್ಲಿ ಏನೋ ಒಂದು ಕರ್ಕೊಂಡು ಹೋಗ್ತಾರೆ. ಸೊ ನಾನು ಅಂದ್ಕೊಂಡೆ, ಸೊ ಈ ಥರ ನೆಗೆಟಿವ್ ಹೋಗ್ಬೋದಾ ಅಂದರೆ ಏನು ಆ ಹೀರೋಯಿನ್ ಅಣ್ಣ ಏನು ಥಿಂಕ್ ಮಾಡಿದಾನೋ ಅದೇ ಥಿಂಕಿಂಗ್ ನನ್ನಲ್ಲೂ ಇದ್ದಿತ್ತು, ಇದು ಈ ಥರನೇ ಹೋಗುತ್ತೆ ಅಂತ. ಬಟ್ ಎಲ್ಲೋ ಒಂದು ಕಡೆ ಲಾಸ್ಟ್ ಮೂಮೆಂಟಲ್ಲಿ ಇಲ್ಲ, ಈ ನಮ್ದು ಕನ್ಸೆಪ್ಷನ್ ಏನಿದೆ ಅದು ಮಿಸ್ಕನ್ಸೆಪ್ಷನ್ ಅಂತ ಹೇಳಿ ತೋರಿಸ್ಕೊಡುವಂತ ಒಂದು ಅದ್ಭುತವಾದಂತಹ ಒಂದು ಕಾಯಕ ಅವ್ರು ಮಾಡಿದ್ದಾರೆ. ಸೊ ಹಾಗಾಗಿ guilt Feel ಅನ್ನೋದು ಒಂದು ಹೆಸರು ಮಾತ್ರ ಅಲ್ಲ, ಅದು ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿಯು ಕೂಡ ತನ್ನಲ್ಲಿರುವಂಥ ಕೆಲವೊಂದು ನೆಗೆಟಿವಿಟಿಯನ್ನಾಗಿರ್ಬೋದು, ಅಥವಾ ಒಬ್ಬ ವ್ಯಕ್ತಿ ಹಿಂಗೆ ಕರ್ದ ಅಂದ್ರೆ ಅದು ಬೇರೆ ಯಾವುದಕ್ಕೋ ಒಳ್ಳೇದು ಕಾರಣಕ್ಕೆ ಕರೆದಿರಬಹುದು, ಅಥವಾ ಅವರು ನಮ್ಮನ್ನ ಒಂದು ಒಳ್ಳೆ ರೀತಿ ರೆಸ್ಪೆಕ್ಟ್ ಕೊಡ್ತಾರೆ, ಅಥವಾ ನಮ್ಮನ್ನ ಮನೆಗೆ ಕರೆ ತಂದು ಒಂದು ಒಳ್ಳೊಳ್ಳೆ ರೀತಿಯಾದಂತಹ ಒಂದಷ್ಟು ಆತಿಥ್ಯವನ್ನ ಮಾಡ್ತಾರೆ ಅಂದ್ರೆ ಅದಕ್ಕೆ ಅದರದೇ ಆದಂತಹ ಒಂದು ಒಳ್ಳೆ ಒಂದು ಬಾಂಧವ್ಯ ಇರುತ್ತೆ. ಆ ಬಾಂಧವ್ಯನ ಅರ್ಥ ಮಾಡ್ಕೊಳ್ಳುವಂತಹ ಪ್ರಯತ್ನದಲ್ಲಿ ಎಷ್ಟೋ ಜನ ನಾವು ಸಾಮಾನ್ಯರುಗಳು ಎಡವಿ ಬೀಳ್ತೇವೆ. ಅಂತಹ ಒಂದು ಎಡವಿ ಬೀಳುವಂತಹ ಸನ್ನಿವೇಶದಲ್ಲಿ ಇಂತಹ ಒಂದು ಕಿರುಚಿತ್ರಗಳು ಬಂದಾಗ ಮನುಷ್ಯ ತನ್ನಲ್ಲಿರುವಂತಹ ಸಣ್ಣ ಸಣ್ಣ ತಪ್ಪುಗಳನ್ನ ಕೂಡ, ಸಣ್ಣ ಸಣ್ಣ ಒಂದು ನೆಗೆಟಿವಿಟಿಯನ್ನ ಕೂಡ ಆ ಬದಲಾವಣೆಯನ್ನ ಮಾಡಿಕೊಳ್ಳಿಕ್ಕೆ ಒಂದು ಒಳ್ಳೆ ಅವಕಾಶಗಳು ಇದರಲ್ಲಿ ಕಂಡು ಬರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇಂತಹ ಒಂದು ಹಲವಷ್ಟು ಕಿರುಚಿತ್ರಗಳು, ಸಣ್ಣ ಪುಟ್ಟ ತಪ್ಪುಗಳು ನಮ್ಗೆ ಗೊತ್ತಾಗಿರೋದಿಲ್ಲ, ಅಂತಹ ಕಿರುಚಿತ್ರಗಳು ಬಂದಾಗ ಮನುಷ್ಯ ತನ್ನನ್ನು ತಾನು ಬದಲಾಯಿಸಿಕೊಳ್ಳಿಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ಕಂತಾಗತ್ತೆ ಅಂತ ಹೇಳ್ತಾ ಇಡೀ ತಂಡದವರಿಗೆ ನಾನು ಮತ್ತೊಮ್ಮೆ ಅಭಿವಂದನೆಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸುತ್ತಾ ಇಲ್ಲಿಗೆ ನನ್ನ ಮಾತನ್ನ ಮುಗಿಸ್ತೇನೆ. Thank you, thank you so much.